ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿಲ್ಲವೇ ನಿನ್ನ ಜೊತೆಯಾಗಿ ಭಾಗ ಇಪ್ಪತ್ತೊಂಬತ್ತು. ಅಂದು ಅವರಿಬ್ಬರ ಮದುವೆಯಾಗಿತ್ತು. ಯಶ್ ಮುಂಬಾಗಿಲು ಭದ್ರಪಡಿಸಿ ರೂಮ್ಗೆ ಬರುವಾಗ ಅನಿ ರೂಮ್ನಲ್ಲಿ ಇರಲಿಲ್ಲ. ಅವನು ತಿರುಗಿ ನೋಡಿದಾಗ ಬಾಗಿಲ ಬಳಿ ನೆರಳಾಡಿತು. ಕೈಯಲ್ಲಿ ಹಾಲಿನ ಲೋಟ, ಹಣ್ಣಿನ ತಟ್ಟೆಯೊಂದಿಗೆ ಮಂದಗಮನಿಯಾಗಿ ಬರುತ್ತಿದ್ದ ತನ್ನ ರೂಪರಾಶಿಯನ್ನು ನೋಡುತ್ತಾ ಮೈಮರೆತ ಯಶ್. ತಾನೇ ಮದುವೆಗೆಂದು ತೆಗೆದುಕೊಟ್ಟ ನೀಲಿ ಬಣ್ಣದ ರೇಷ್ಮೆ ಸಾರಿಯಲ್ಲಿ ಅವಳು ಅಪೂರ್ವ ಸುಂದರಿಯಾಗಿ ಕಂಡಳು ಅವನ ಕಣ್ಣಿಗೆ. ಮಮತಾ ಮಗಳಿಗೆ ಕರೆ ಮಾಡಿ ಪತಿಗಾದ ಆಕ್ಸಿಡೆಂಟ್ ಬಗ್ಗೆ ವಿವರಿಸುತ್ತಿದ್ದರು. ಅವ್ರಿಗೆ ಬಲವಾದ ಪೆಟ್ಟು ಬಿದ್ದಿದೆಯಂತೆ. ಪರಿಸ್ಥಿತಿ ತುಂಬಾ ಕ್ರಿಟಿಕಲ್ ಅನ್ಸುತ್ತೆ. ಈಗ ತಾನೇ ಯಾರೋ ಕಾಲ್ ಮಾಡಿ ಹೇಳಿದ್ರು ಅಳುವಿನ ಮಧ್ಯೆ ತಾಯಿ ಹೇಳಿದ್ದರು. ಅವಳ ತುಟಿಯಂಚಿನಲ್ಲಿ ವಿಲಕ್ಷಣವಾದ ನಗುವೊಂದು ತೇಲಿ ಬಂತು. ಮಮತಾ ಜೋರಾಗಿ ಅಳುತ್ತಿದ್ದರು. ಇಲ್ಲಿಂದ ಹೋದವರು ಬಾರಲ್ಲಿ ಕುಡಿತಾ ಕುಳಿತಿದ್ರಂತೆ. ಅಲ್ಲಿಂದ ಮತ್ತೆ ಎಲ್ಲಿಗೆ ಹೊರಟಿದ್ರು ಗೊತ್ತಿಲ್ಲ. ಕುಡಿದು ತಾವೇ ಡ್ರೈವಿಂಗ್ ಮಾಡ್ತಾ ಹೋಗಿದ್ರು ಅನ್ಸುತ್ತೆ. ಆಕ್ಸಿಡೆಂಟ್ ಎಲ್ಲಾಯಿತು, ಹೇಗಾಯಿತು ಅಂತ ಗೊತ್ತಿಲ್ಲ ನಂಗೆ. ಈಗ್ತಾನೆ ಯಾರೋ ರಮಾನಂದ ಅಂಕಲ್ ಅವರ ಫೋನ್ನಿಂದಾನೇ ಕಾಲ್ ಮಾಡಿ ವಿಷಯ ತಿಳಿಸಿದ್ದಾರೆ ಎಂದು ಹೇಳಿದಾಗ ತಾಯಿಗೆ ಸಮಾಧಾನ ಹೇಳಬೇಕು ಎಂದು ಎನಿಸಲಿಲ್ಲ ಅನಿಗೆ. ಅವಳ ಮನಸ್ಸು ಅಷ್ಟು ರೋಸಿ ಹೋಗಿತ್ತು. ಅವರ ಮನೆಯ ಅನ್ನ ತಿನ್ನುತ್ತಿದ್ದ ಚೆನ್ನಿಯೇ ತನ್ನ ಪರಿಸ್ಥಿತಿ ಕಂಡು ಇಷ್ಟು ದಿನ ತನಗೆ ಅನ್ನ ಹಾಕಿ ಸಾಕಿದ ದನಿಗೆ ಹಿಡಿಶಾಪ ಹಾಕಿದ್ದಳು. ಆ ಮುಗ್ಧ ಮನಸ್ಸಿನ ಹೆಣ್ಣಿನ ಶಾಪ ತಟ್ಟಿದ್ದೇನೋ ಎನಿಸಿತು ಅನಿಗೆ. ಅಷ್ಟರಲ್ಲಿ ಮಮತಾ ಅಳುತ್ತಾ ಹೇಳಿದರು, ಈಗ್ತಾನೆ ನಿಂಗೆ ತೊಂದರೆ ಕೊಟ್ಟು ಹೋಗಿದ್ದಕ್ಕೆ ಆ ದೇವರು ಸಹಿಸಲಿಲ್ಲ ಅನ್ಸುತ್ತೆ, ಸರಿಯಾದ ಶಿಕ್ಷೆನೇ ಕೊಟ್ಬಿಟ್ಟ. ಆದರೆ ನಾನೇನು ತಪ್ಪು ಮಾಡಿದ್ದೀನಿ ಅಂತ ನಂಗೆ ಈ ಶಿಕ್ಷೆ? ಗಂಡ, ಸಂಸಾರ ಅಂತ ಸುಖ ಜೀವನ ಶುರು ಮಾಡಬೇಕು ಅಂದ್ಕೊಂಡಿದ್ದೆ. ಬಹುಶಃ ನನ್ನ ಜೀವನದಲ್ಲಿ ಸುಖ ಬರದೇ ಇಲ್ಲ ಅನ್ಸುತ್ತೆ ಎಂದು ಹೇಳುತ್ತಾ ಮತ್ತೆ ಬಿಕ್ಕಿದ್ದರು. ಅಮ್ಮ, ನೀನು ಪರಮ ಸ್ವಾರ್ಥಿ. ಅದು ನಿಂಗೆ ಗೊತ್ತಾಗ್ತಿಲ್ಲ ಅಷ್ಟೇ. ನಿಂಗೆ ನಿನ್ನ ಸುಖ ಸಂತೋಷ ಮಾತ್ರ ಮುಖ್ಯವಾಗಿತ್ತು. ನನ್ನ ಬಗ್ಗೆ ಒಮ್ಮೆಯೂ ಯೋಚನೆನೂ ಮಾಡಿಲ್ಲ ನೀನು. ಈಗಲೂ ಕೂಡ ನಿನ್ನ ಬಗ್ಗೆ ಯೋಚನೆ ಮಾಡ್ತಾ ಇದ್ದಿ. ಒಮ್ಮೆ ಕೂಡ ನಿನ್ನ ಬಾಯಲ್ಲಿ ಮಗಳೇ ನೀನೀಗ ಹೇಗಿದ್ದೀಯ ಅಂತ ಬಂದಿಲ್ಲವಲ್ಲ ಎಂದು ಮನಸ್ಸಲ್ಲೇ ಅಂದುಕೊಂಡಳು. ಅವಳಿಗೀಗ ತಾಯಿಯ ಬಗ್ಗೆ ಯಾವ ಭಾವನೆಯೂ ಉಳಿದಿರಲಿಲ್ಲ. ಅಮ್ಮ, ಯಾವ ಹಾಸ್ಪಿಟಲ್ ಅಂತ ಕೇಳ್ಕೊಂಡು ಹೋಗಿ ನೋಡ್ಕೊಂಡು ಬಾ. ನನ್ನ ಪರಿಸ್ಥಿತಿಯನ್ನ ನೀನು ಅರ್ಥ ಮಾಡ್ಕೊಂಡಿದ್ದೀಯಾ ಅನ್ಕೋತೀನಿ. ನಾನೀಗ ಬರೋ ಸ್ಥಿತಿಯಲ್ಲಿಲ್ಲ ಎಂದು ಹೇಳಿ ಕರೆ ಸ್ಥಗಿತಗೊಳಿಸಿದ್ದಳು ಅನಿ. ಫುಡ್ ಪಾರ್ಸೆಲ್ ಬಂದಿತ್ತು. ಯಶ್ ಅದನ್ನು ಅವಳ ಬಳಿ ತಂದಿದ್ದ. ಅವಳಿಗೆ ಸ್ವಲ್ಪ ಮೈ ಬಿಸಿ ಇತ್ತು. ಅನಿಯ ಹಣೆ ಮುಟ್ಟಿ ನೋಡಿದ ಯಶ್ ಹೇಳಿದ, ಜ್ವರ ಈಗಲೂ ಇದೆ. ಮನೆ ಊಟ ಕೊಡಬೇಕಾಗಿತ್ತು. ನಂಗೆ ಸರಿಯಾಗಿ ಅಡುಗೆ ಮಾಡೋಕೆ ಬರಲ್ಲ. ಇವತ್ತೊಂದಿನ ಅಡ್ಜಸ್ಟ್ ಮಾಡ್ಕೋ ಎಂದು ಹೋಟೆಲ್ನಿಂದ ತಂದ ಅನ್ನಕ್ಕೆ ಸಾರು ಸೇರಿಸಿ ಅವಳ ಬಾಯಿಗೆ ಹಾಕಿ ತಿನ್ನಿಸಲಾರಂಭಿಸಿದ. ಜ್ವರದ ತಾಪದಿಂದ ಮೈಬಿಸಿ ಏರಿದ್ದರೂ ಅವಳ ಮನ ಹೃದಯ ತಂಪಾಗಿತ್ತು. ಒಮ್ಮೆಯೂ ತನ್ನ ತಾಯಿ ಈ ರೀತಿ ಪ್ರೀತಿಯಿಂದ ಕೈತುತ್ತು ಹಾಕಿ ಊಟ ಮಾಡಿಸಿದ ನೆನಪೇ ಇರಲಿಲ್ಲ ಅವಳಿಗೆ. ಎರಡು ತಿಂಗಳ ಹಿಂದೆ ಅವನಾರೋ ತಾನಾರೋ, ಆದರೆ ಈಗ ಯಶ್ ಅವಳ ಸರ್ವಸ್ವವೂ ಆಗಿದ್ದ. ಅವಳ ಗಂಟಲು ಉಬ್ಬಿ ಬಂದಿತ್ತು. ಊಟ ಮಾಡಲು ಸಾಧ್ಯವಾಗಲಿಲ್ಲ. ಅವಳ ಹೃದಯ ತುಂಬಿ ಬಂದು ಕಣ್ಣಂಚು ಒದ್ದೆಯಾಗಿ ಕಣ್ಣಿಂದ ಹನಿ ಜಾರಿ ಕೆನ್ನೆಯ ಮೇಲೆ ಉರುಳಿತು. ಅವನ ಅಂಗೈಗೆ ಅವಳ ಬಿಸಿ ಕಣ್ಣೀರು ಬಿದ್ದಾಗ ಅವನು ತನ್ನ ಇನ್ನೊಂದು ಕೈಯಿಂದ ಅವಳ ಗದ್ದ ಮೇಲೆತ್ತಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಾ ಕೇಳಿದ, ಯಾಕನಿ ಅಳ್ತಾ ಇದ್ದೀಯಲ್ಲ, ತುಂಬಾ ತಲೆ ನೋವಾಗ್ತಾ ಇದ್ಯಾ ಎನ್ನುತ್ತ ಮೃದುವಾಗಿ ಅವಳ ಗಾಯದತ್ತ ನೋಡಿದ. ಇವತ್ತು ಒಂದಿನ ಗುದ್ದಿದ ನೋವು ಇರ್ಬಹುದು. ಊಟ ಮಾಡಿದ್ಮೇಲೆ ಡಾಕ್ಟರ್ ಕೊಟ್ಟಿರೋ ಪೇನ್ ಕಿಲ್ಲರ್ ಕೊಡ್ತೀನಿ. ನೀನು ಸರಿಯಾಗಿ ಊಟ ಮಾಡದೇ ಇದ್ರೆ ಟ್ಯಾಬ್ಲೆಟ್ ಕೊಡೋದಾದ್ರೂ ಹೇಗೆ? ಜಾಣ ಮರಿ ಹಾಗೆ ಬೇಗ ಬೇಗ ಊಟ ಮಾಡು ಎಂದು ಅವನು ಬಲವಂತಕ್ಕೆ ಅವಳು ಊಟ ಮಾಡಿದಳು. ತಾನೀಗ ಅವನ ರೂಮ್ನಲ್ಲಿ ಮಲಗಿದರೆ ಅವನು ಎಲ್ಲಿ ಮಲಗುತ್ತಾನೆ ಎಂದು ಯೋಚಿಸುತ್ತಿದ್ದಳು ಅನಿ. ಅವನು ಅವಳಿಗೆ ಟ್ಯಾಬ್ಲೆಟ್ ತಿನ್ನಿಸಿ ನೀರು ಕುಡಿಸಿದಾಗ. ಊಟವಾದ ಬಳಿಕ ಅವಳಿಗೆ ಅವನ ಮಂಚದ ಮೇಲೆ ಹಾಸಿಗೆ ಮೇಲೆ ಮಲಗಲು ಸಂಕೋಚವಾಯಿತು. I think ಇದು ನಿಮ್ಮ ರೂಮ್ ಇರ್ಬೇಕು, ನಾನು ಹೊರಗೆ ಮಲಗ್ತೀನಿ ಎಂದಾಗ ಅವನು ತುಸು ಅಸಮಾಧಾನದಿಂದ. ಮೈ ಹುಷಾರಿಲ್ದೇ ಇದ್ದಾಗ ನಾನು ಹೇಳಿದ ಹಾಗೆ ಕೇಳ್ಬೇಕು. ನನ್ನ ಬಗ್ಗೆ ಯೋಚನೆ ಮಾಡೋದು ಬಿಟ್ಬಿಡು. ನಾನು ಹೊರಗೆ ದಿವಾನ್ ಕಾಟಲ್ಲಿ ಮಲ್ಕೋತೀನಿ ಎಂದವನು ಅವಳಿಗೆ ಹೊದಿಕೆ ಹೊದೆಸಿ ತನ್ನ ದಿಂಬು ಮತ್ತು ಬೆಡ್ ಶೀಟ್ ಎತ್ತಿಕೊಂಡು ಗುಡ್ ನೈಟ್ ಎಂದು ಹಾಲ್ನತ್ತ ಹೊರಟಿದ್ದ. ಅವಳು ದೀಪ ಆರಿಸಲೆಂದು ಏಳಹೊರಟಾಗ ಅವನು ಹಿಂದಿರುಗಿ ಬಂದು ದೀಪ ನಾನೇ ಆರಿಸ್ತೀನಿ ಎಂದಾಗ ಅವಳು ಮತ್ತೆ ಮಲಗಿಕೊಂಡಿದ್ದಳು. ಬೆಳಿಗ್ಗೆ ಅವಳಿಗೆ ಎಚ್ಚರವಾಗುವಾಗ ಜ್ವರ ಬಿಟ್ಟಿತ್ತು. ಮನಸ್ಸಿಗೆ ನೆಮ್ಮದಿಯಾಗಿದ್ದರಿಂದಲೇನೋ ಒಳ್ಳೆಯ ನಿದ್ದೆಯೂ ಬಂದಿತ್ತು. ತುಂಬಾ ದಾಹವಾಗುತ್ತಿತ್ತು. ನೀರು ಬೇಕಿತ್ತು. ಆದರೆ ಅಲ್ಲಿ ಕುಡಿಯುವ ನೀರು ಇರಲಿಲ್ಲ. ಅವರ ಮನೆಯಲ್ಲಿ ಹಾಲ್ನಲ್ಲಿ ಡೈನಿಂಗ್ ಟೇಬಲ್ ಕೂಡ ಇಟ್ಟಿತ್ತು. ಅಲ್ಲಿ ಕುಡಿಯುವ ನೀರಿರಬಹುದು ಎಂದು ಅವಳು ನೀರಿಗಾಗಿ ಹೊರಟಾಗ ಹಾಲ್ನಲ್ಲಿ ಹಾಕಲಾಗಿದ್ದ ದಿವಾನ್ ಕಾಟ್ನಲ್ಲಿ ಯಶ್ ಮುದುರಿ ಮಲಗಿಕೊಂಡಿದ್ದ. ಅವನ ಆರಡಿ ಹೈಟ್ಗೆ ಐದೂವರೆ ಅಡಿ ಉದ್ದವಿದ್ದ ಆ ಕಾಟ್ ಸಣ್ಣದಾಗಿತ್ತು. ಬೆಡ್ ಶೀಟ್ ಹೊದೆದು ಮಲಗಿದ ಪುಟ್ಟ ಹುಡುಗನ ಹಾಗೆ ಕಾಣಿಸಿತ್ತು ಅವನ ಮುಖ. ಅವನು ಮುದುರಿ ಮಲಗಿದ್ದು ಕಂಡು ಅವಳಿಗೆ ಬೇಸರವಾಯಿತು. ಅವನ ನಿಷ್ಕಲ್ಮಶ ಮುಖದಲ್ಲಿ ತೆಳುನಗು ಲಾಸ್ಯವಾಡುತ್ತಿತ್ತು. ನಿದ್ದೆಯಲ್ಲಿಯೇ ಯಾವುದಾದರೂ ಸುಂದರ ಕನಸು ಕಾಣುತ್ತಿದ್ದನೇನೋ. ಅನಿ ಅಷ್ಟು ದಿನ ಮನೆಯಲ್ಲಿ ಅವನೊಂದಿಗೆ ಒಂಟಿಯಾಗಿದ್ದರೂ ಅವನೆಂದೂ ಅವಳ ಮೈಮುಟ್ಟಲು ಬರುತ್ತಿರಲಿಲ್ಲ. ಅವಳ ಮನಸ್ಸು ಯಶ್ ಮತ್ತು ರಮಾನಂದ್ ಅಂಕಲ್ ಇಬ್ಬರನ್ನು ತುಲನೆ ಮಾಡಿ ನೋಡುತ್ತಿತ್ತು. ಮಗಳ ಸಮಾನವಾದ ತನ್ನ ಮೇಲೆ ಕಣ್ಣು ಹಾಕಿದ ಆ ಪಾಪಿ ಎಲ್ಲಿ, ಮಗುವಿನಂತಹ ನಿಷ್ಕಲ್ಮಶ ಮನಸ್ಸಿನ ಯಶ್ ಎಲ್ಲಿ? ಅವಳು ಯೋಚಿಸುತ್ತಿದ್ದಳು. ಆಗ ಯಶ್ ಅಲ್ಲಿಗೆ ಬಂದಿದ್ದು ಅವಳಿಗೆ ಗೊತ್ತೇ ಆಗಿರಲಿಲ್ಲ. ಏನು ಅಮ್ಮ ಅವರು ದೀರ್ಘಾಲೋಚನೆಯಲ್ಲಿ ಮುಳುಗಿದ್ದೀರಿ ಎಂದು ಕೇಳುತ್ತಾ ಯಶ್ ಅಲ್ಲಿಗೆ ಬಂದಾಗಲೇ ಅವಳು ತನ್ನ ಯೋಚನಾ ಪ್ರಪಂಚದಿಂದ ಹೊರಬಂದಿದ್ದು. ನಾಡಿದ್ದು ಶುಕ್ರವಾರ ಒಳ್ಳೆ ಮುಹೂರ್ತ ಇದೆಯಂತೆ. ದೇವಸ್ಥಾನದಲ್ಲಿ ನಾವಿಬ್ರೂ ಮದುವೆ ಆಗ್ಬಿಡೋಣ. ನಿಮ್ಮ ಅಂಕಲ್ ಹಾಸ್ಪಿಟಲಲ್ಲಿ ಇರೋದ್ರಿಂದ ನಿಮ್ಮಮ್ಮ ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಅವರು ದುಃಖದಲ್ಲಿರುವಾಗ ಅವರತ್ರ ಹೇಗೆ ಹೇಳೋದು ಅಂತ ಸಂಕೋಚ ಆಗ್ತಾ ಇದೆ ಎಂದು ಯಶ್ ಅವಳ ಮುಂದೆ ಹೇಳಿದಾಗ ನಮ್ಮಮ್ಮ ಮದುವೆಯಾದ ದಿನವೇ ನನ್ನ ಪಾಲಿಗೆ ಅವರು ದೂರವಾಗಿಬಿಟ್ಟಿದ್ದಾರೆ. ನನ್ನ ಫ್ರೆಂಡ್ಸಿಗೆ ಹೇಳ್ತೀನಿ. ಅವರು ಅವರ ಫ್ಯಾಮಿಲಿಯವರ ಶುಭ ಹಾರೈಕೆ ಸಾಕು ನಮ್ಗೆ. ಮತ್ತೆ ಯಶ್ ಅದು ಎಂದು ಅವಳು ಏನೋ ಹೇಳಲು ಹೊರಟು ಅರ್ಧದಲ್ಲೇ ಮಾತು ನಿಲ್ಲಿಸಿದಳು. ಹೇಳಲೋ ಬೇಡವೋ ಎಂದು ಅವನ ಮುಖವನ್ನೇ ನೋಡಿದಳು. ಅವನು ಅದನ್ನು ಅರ್ಥ ಮಾಡಿಕೊಂಡವನಂತೆ ನಮ್ಮಕ್ಕ ಭಾವ ಅವರ ಮನೆಯವರೆಲ್ಲ ನಮ್ಮ ಮದುವೆಗೆ ಬರ್ತಾರೆ. ಅಮ್ಮನ ಮುನಿಸಿನ್ನೂ ಇಳಿದಿಲ್ಲ. ಮದುವೆಗೆ ಬರ್ದೇ ಇದ್ರೆ ಆಮೇಲೆ ಹೋಗಿ ಅವರ ಆಶೀರ್ವಾದ ಪಡ್ಕೊಂಡು ಬರೋಣ. ಆ ಕಾರಣಕ್ಕಾಗಿ ಮದುವೆ ಡಿಲೇ ಮಾಡು ಅಂತ ಮಾತ್ರ ನನ್ನತ್ರ ಹೇಳ್ಬೇಡ ಎಂದು ಯಶ್ ಅವಳಿಗೆ ಖಡಾಖಂಡಿತವಾಗಿ ಹೇಳಿದ. ಮದುವೆಯಾಗದೆ ಒಂದೇ ಮನೆಯಲ್ಲಿ ಈ ರೀತಿ ಇರುವುದು ಸರಿಯಲ್ಲ ಎಂಬುದು ಅವನ ಅಭಿಪ್ರಾಯವಾಗಿತ್ತು. ಅದರಿಂದಾಗಿ ಅನಿ ಕೆಟ್ಟ ಮಾತು ಕೇಳುವುದು ಯಶ್ಗೆ ಇಷ್ಟವಿರಲಿಲ್ಲ.
ಮೊದಲೇ ಜೀವನದಲ್ಲಿ ಸಾಕಷ್ಟು ನೊಂದಿರುವ ಅವಳಿಗೆ ಮತ್ತೂ ನೋವು ಕೊಡುವ ಮನಸ್ಸಿರಲಿಲ್ಲ ಯಶ್ಗೆ. ಶುಕ್ರವಾರ ದೇವಸ್ಥಾನದಲ್ಲಿ ಸರಳವಾಗಿ ನಡೆದ ಮದುವೆಗೆ ಅವಳ ಗೆಳತಿಯರಾದ ಮಧುರಾ, ಮಾಯಾ ಮತ್ತು ಅವರ ಮನೆಯವರು, ಅವಳ ಆಫೀಸ್ನ ಕೆಲವರು ಬಂದಿದ್ದರು. ಮಮತಾ ತಾಳಿ ಕಟ್ಟುವ ಸಮಯದಲ್ಲಿ ಬಂದು ಹೋಗಿದ್ದರು. ಯಶ್ ಶಾಸ್ತ್ರೋಕ್ತವಾಗಿ ಸಪ್ತಪದಿ ತುಳಿದು ಶುಭ ಮುಹೂರ್ತದಲ್ಲಿ ಅವನಿಯ ಕೊರಳಿಗೆ ಹಿರಿಯರ ಸಮ್ಮುಖದಲ್ಲಿ ತಾಳಿ ಕಟ್ಟಿದ್ದ. ಇಂದಿನಿಂದ ಅವಳು ಅವನ ಧರ್ಮಪತ್ನಿಯಾಗಿದ್ದಳು. ಯಶ್ನ ಕೈಯಲ್ಲಿದ್ದ ಅವನಿಯ ಕೈ ಸುಭದ್ರವಾಗಿತ್ತು. ತೇಜು ಅವಳ ಗಂಡ ಮಾತ್ರವಲ್ಲ, ಅವಳ ಅತ್ತೆ ಮಾವ ಕೂಡ ಮದುವೆಗೆ ಬಂದು ಶುಭ ಹಾರೈಸಿದ್ದರು. ಅವರು ಹಿರಿಯರು, ದೊಡ್ಡ ಮನಸ್ಸು ಮಾಡಿ ಬಂದಿದ್ದರು. ತನ್ನ ತಾಯಿಯೂ ಅವರಂತೆ ಬಂದಿದ್ದರೆ ಎಂದು ಮನಸ್ಸಲ್ಲೇ ಅಂದುಕೊಂಡಿದ್ದ ಯಶ್. ತಾಯಿ ಬಾರದ್ದು ಅವನಿಗೆ ತುಂಬಾ ಬೇಸರವಾಗಿತ್ತು. ಊಟವಾದ ಬಳಿಕ ತೇಜು ಬಂದು ಹೇಳಿದಳು, ನಾವು ಮನೆಗೆ ಹೋಗ್ತೀವಿ, ಇಲ್ಲಾಂದ್ರೆ ಅಮ್ಮ ನನ್ನ ಮೇಲೂ ಮುನಿಸ್ಕೊಂಡು ನಿಂಗೆ ಆ ಹುಡುಗೀನೇ ಹೆಚ್ಚಾದ್ರೆ ನೀನು ಅಲ್ಲೇ ಹೋಗಿರು, ನಾನು ಮನೆ ಬಿಟ್ಟು ನಂಗ್ಯಾರೂ ಇಲ್ಲ ಅಂತ ಯಾವುದಾದರೂ ಅನಾಥಾಶ್ರಮಕ್ಕೆ ಹೋಗಿ ಸೇರ್ಕೋತೀನಿ ಅಂದಿದ್ದಾಳೆ. ಸ್ವಲ್ಪ ದಿನ ಆಮೇಲೆ ಅವಳ ಮುನಿಸು ಇಳಿಯುತ್ತೆ, ನೀವಿಬ್ರು ಏನೂ ಬೇಜಾರು ಮಾಡ್ಕೋಬೇಡಿ ಎಂದು ಸಾಂತ್ವನ ಹೇಳಿ ತೇಜು ತನ್ನ ಅತ್ತೆ ಮಾವ ಪತಿಯೊಂದಿಗೆ ಹೊರಟು ಹೋಗಿದ್ದಳು. ಇಂದು ಹೊಸ ವಧುವನ್ನು ಮನೆ ತುಂಬಿಸಿಕೊಳ್ಳಲು ಮನೆಯವರು ಯಾರೂ ಇರಲಿಲ್ಲ. ಅವನ ಗೆಳೆಯನ ಪತ್ನಿಯೇ ಇವರ ಮನೆಗೆ ಬಂದು ಆ ಕೆಲಸವನ್ನು ಮಾಡಿದ್ದಳು. ಅನಿಗೆ ಮುದ್ದಿಟ್ಟು ನಗು ನಗುತ್ತಾ ಅನಿಯ ಕೈ ಹಿಡಿದು ಮನೆಗೆ ಕರೆತಂದಿದ್ದ ಯಶ್. ಅವನ ಗೆಳೆಯ ಮತ್ತು ಗೆಳೆಯನ ಪತ್ನಿ ಇವರಿಬ್ಬರೂ ಮನೆಗೆ ಬರುವ ಮೊದಲೇ ಬಂದು ಗೆಳೆಯನ ರೂಮನ್ನು ಅಲಂಕರಿಸಿದ್ದರು. ಅನಿಗೆ ಇಂದು ತಾನೊಬ್ಬ ಅನಾಥೆ ಎಂಬ ಭಾವನೆ ಬಹಳವಾಗಿ ಕಾಡುತ್ತಿತ್ತು. ಪಾವನಿ ಯಾವುದೋ ಜನ್ಮದಲ್ಲಿ ತನ್ನ ಒಡಹುಟ್ಟಿದವಳಾಗಿದ್ದಿರಬಹುದು. ಅದಕ್ಕಾಗಿ ಇಂದು ತನಗಾಗಿ ಎಲ್ಲಾ ಕೆಲಸಗಳನ್ನು ಮಾಡುತ್ತಿದ್ದಾಳೆ ಎನಿಸಿ ಅವಳನ್ನಪ್ಪಿ ಕಣ್ಣೀರು ಹರಿಸಿದಾಗ, ಏಯ್ ಅನಿ, ಯಾಕೆ ಕಣ್ಣೀರು ಹಾಕ್ತಾ ಇದ್ದೀಯಾ? ಇವತ್ತು ನೀವು ಮದುವೆಯಾದ ದಿನ. ನಿನ್ನ ಜೀವನದ ಅತ್ಯಂತ ಮಹತ್ತರವಾದ ಸುಖವಾದ ಹೊಸ ಜೀವನ ಶುರು ಮಾಡುವ ದಿನ. ಇವತ್ತು ನೀನು ಕಣ್ಣೀರು ಹಾಕಬಾರ್ದು. ನಮ್ಮ ಯಶ್ ನಿನ್ನ ತುಂಬಾ ಪ್ರೀತಿಸ್ತಾನೆ. ನೀನು ಈ ರೀತಿ ಕಣ್ಣೀರು ಹಾಕಿದ್ರೆ ಅವನ ಮನಸ್ಸಿಗೆಷ್ಟು ನೋವಾಗುತ್ತೆ ಗೊತ್ತಾ? ನಿಮ್ಮತ್ತೆ ಸ್ವಭಾವತಃ ಕೆಟ್ಟವರಲ್ಲ. ಒಂದಿಲ್ಲ ಒಂದಿನ ಅವರು ನಿಮ್ಮನ್ನ ಕ್ಷಮಿಸಿ ನಿಮ್ ಜೊತೆನೇ ಬಾಳ್ವೆ ಮಾಡ್ತಾರೆ. ಆ ದಿನಕ್ಕಾಗಿ ನೀನು ಸಹನೆಯಿಂದ ಕಾಯ್ಬೇಕು. ನೀನು ಹೀಗೆ ಅಳುಮುಂಜಿ ಆಗಿದ್ರೆ ಯಶ್ ಏನ್ಮಾಡ್ಬೇಕು ಹೇಳು? ನೀನು ಈ ರೀತಿ ಅಳ್ತಾ ಕೂರೋದಲ್ಲ. ನೀನೀಗ ಅವನಿಗೆ ಮೋರಲ್ ಸಪೋರ್ಟ್ ಕೊಡ್ಬೇಕು. ಪಾಪ ಅವನು ನಿಂಗೋಸ್ಕರ ಎಷ್ಟು ಕಷ್ಟಪಟ್ಟಿದ್ದಾನೆ. ಇವತ್ತು ನೀನು ಯಾವುದೇ ಕಾರಣಕ್ಕೂ ಯಶ್ಗೆ ಬೇಜಾರು ಮಾಡ್ಬೇಡ, ನಿರಾಶೆನೂ ಮಾಡ್ಬೇಡ ಎಂದು ಪಾವನಿ ಅವಳನ್ನು ಸಮಾಧಾನಪಡಿಸಿದಳು. ಅನಿ ತನ್ನ ಕಣ್ಣೀರನ್ನು ಒರೆಸಿಕೊಂಡಳು. ಒಂದು ಲೋಟ ಹಾಲು ಅವಳ ಕೈಗಿತ್ತು ಹೇಳಿದಳು, ಇಬ್ಬರು ಈ ಹಾಲನ್ನ ಹಂಚ್ಕೊಂಡು ಕುಡೀರಿ. ತಟ್ಟೆಯಲ್ಲಿಟ್ಟಿದ್ದ ಹಣ್ಣನ್ನು ಅವಳ ಕೈಗಿಡುತ್ತಾ ಕಣ್ಣು ಮಿಟುಕಿಸಿ ಹೇಳಿದಳು ಪಾವನಿ. ಅವರಿಬ್ರು ಅಲ್ಲಿ ಮಾತಾಡ್ತಾ ಕೂತಿದ್ದಾರೆ ಇನ್ನು. ಇಲ್ಲಿ ನಮ್ಮಿಬ್ಬರಿಗೇನೂ ಕೆಲಸ ಇಲ್ಲ. ನಾವಿನ್ನು ಹೊರಡ್ತೀವಿ. ನಾನು ಹೇಳಿದ್ದು ಜ್ಞಾಪಕ ಇರ್ಲಿ. ಇವತ್ತಿಂದ ಯಶ್ ನಿನ್ನವನು ಎಂದು ಹೇಳಿ ಪ್ರೀತಿಯಿಂದ ಅನಿಯ ಕೆನ್ನೆ ತಟ್ಟಿ ಅವಳ ಹಣೆಗೆ ಮುತ್ತಿಟ್ಟಳು ಪಾವನಿ. ಇನ್ನು ಮಿಕ್ಕಿದ್ದು ಯಶ್ ಕೊಡ್ತಾನೆ, ಕಾಯ್ತಾ ಇರು. ಹೊರಗೆ ಬಂದು ಯಶ್ನೊಂದಿಗೆ ಮಾತಾಡುತ್ತಾ ಕುಳಿತಿದ್ದ ತನ್ನ ಪತಿಯ ಬಳಿ ಬಂದು, ಮಾತಾಡ್ತಾ ಕೂತ್ರೆ ನಿಮ್ಗೆ ನಾಳೆ ಬೆಳಗಾದ್ರೂ ಗೊತ್ತೇ ಆಗಲ್ಲ. ಇನ್ನು ನಾವಿಲ್ಲಿ ಇದ್ರೆ ಶಿವಪೂಜೆಯಲ್ಲಿ ಕರಡಿ ಬಿಟ್ಟ ಹಾಗೆ ಆಗುತ್ತೆ. ಹೊರಡೋಣ ಎಂದು ಅವಸರಪಡಿಸಿದಳು ಪಾವನಿ. ಅವಳ ಇಂಗಿತ ಅರ್ಥ ಮಾಡಿಕೊಂಡಿದ್ದ ಅವನು.
ಕಣ್ಣಲ್ಲೇ ಪತ್ನಿಗೆ ಸಮ್ಮತಿ ಸೂಚಿಸಿದ. ಪತಿಯನ್ನು ಹೊರಡಿಸಿಕೊಂಡು ಅವರಿಬ್ಬರೂ ಹೊರಟು ಹೋದರು. ಯಶ್ ಮುಂಬಾಗಿಲು ಭದ್ರಪಡಿಸಿ ರೂಂಗೆ ಬರುವಾಗ ಅನಿ ರೂಂನಲ್ಲಿ ಇರಲಿಲ್ಲ. ಅವನು ತಿರುಗಿ ನೋಡಿದಾಗ ಬಾಗಿಲ ಬಳಿ ನೆರಳಾಡಿತು. ಕೈಯಲ್ಲಿ ಹಾಲಿನ ಲೋಟ, ಹಣ್ಣಿನ ತಟ್ಟೆಯೊಂದಿಗೆ ಮಂದಗಮನೆಯಾಗಿ ಬರುತ್ತಿದ್ದ ತನ್ನ ರೂಪರಾಶಿಯನ್ನು ನೋಡುತ್ತಾ ಮೈಮರೆತ ಯಶ್. ತಾನೇ ಮದುವೆಗೆಂದು ತೆಗೆದುಕೊಟ್ಟ ನೀಲಿ ಬಣ್ಣದ ರೇಷ್ಮೆ ಸಾರಿ ಉಟ್ಟು, ಕೈಗೆ ನೀಲಿ ಬಣ್ಣದ ಗಾಜಿನ ಬಳೆಯ ಜೊತೆ ಎರಡು ಚಿನ್ನದ ಬಳೆ ಹಾಕಿಕೊಂಡಿದ್ದಳು ಅನಿ. ಕಿವಿಗೆ ಪುಟ್ಟ ಚಿನ್ನದ ಸ್ಟಡ್ ಹಾಕಿಕೊಂಡಿದ್ದರೆ ಅವಳ ಕತ್ತಿನಲ್ಲಿ ತಾನು ಕಟ್ಟಿದ ಮಾಂಗಲ್ಯ ಸರದ ಹೊರತು ಬೇರಾವ ಒಡವೆಯೂ ಇರಲಿಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅವಳ ಮುಖದಲ್ಲಿದ್ದ ಲಜ್ಜಾಭರಣ ಅವಳಿಗೆ ವಿಶೇಷ ಕಳೆಯನ್ನು ತಂದುಕೊಟ್ಟಿತ್ತು. ಮುಡಿತುಂಬ ಮಲ್ಲಿಗೆ ಹೂ ಮುಡಿದು ನಾಚುತ್ತಾ ಬಂದವಳನ್ನು ಕಂಡು ಅವನು ಸಂತೃಪ್ತನಾಗಿದ್ದ. ಅವನ ದೃಷ್ಟಿ ತನ್ನ ಮೇಲಿರುವುದನ್ನು ಅರಿತ ಅನಿ ಮತ್ತೂ ನಾಚಿಕೊಂಡಳು. ಅನಿಯ ಜೀವನದಲ್ಲಿ ಬಂದ ಎಲ್ಲ ಕಷ್ಟಗಳೂ ತೊಳೆದು ಹೋಗಿ ಇಂದು ಸುಭದ್ರವಾದ ಜೀವನ ಅವಳದಾಗಿತ್ತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ತಿದ್ದೀನಿ. Thank you for watching.